Will not speak Kannada for sure.
ಮಾತಾಡೋದೇ ಇಲ್ವಾ?
No.
R B I rule ಇದೆ, ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ sir?
I will not speak Kannada.
ದಯವಿಟ್ಟು ಕನ್ನಡ ಮಾತಾಡೋದೇ ಇಲ್ಲ
I will never speak Kannada.
ವೀಕ್ಷಕರೇ, ಈಕೆಯ ದರ್ಪ ನೋಡಿ. ನನಗೆ ಹಿಂದಿ ಮಾತ್ರ ಗೊತ್ತು, ಕನ್ನಡದಲ್ಲಿ ಮಾತನಾಡೋದಿಲ್ಲ. karnataka ದಲ್ಲಿರುವವರೆಗೂ ನಾನು ಯಾವತ್ತೂ ಕೂಡ ಕನ್ನಡ ಮಾತಾಡಲ್ಲ.
ಅಂದ್ರಲ್ಲ, Kannada ಮಾತಾಡೋದೇ ಇಲ್ಲ.
Okay, I don't I will never speak Kannada.
ಅಬ್ಬಾ, ಈಕೆಯ ಮಾತನ್ನ ಕೇಳಿದ್ರೆ ಎಂತ ಕನ್ನಡಿಗನಿಗೂ ಕೂಡ ರಕ್ತ ಕುದಿಯುತ್ತೆ. ಕೃತಜ್ಞತೆ ಇಲ್ಲದವರು ಅನ್ನುವಂತಹ ಮಾತಿದೆ. ಆ ಸಾಲಿಗೆ ಸೇರುವ ದುರಂಕಾರಿಗಳಲ್ಲಿ ಈ ಪರ ರಾಜ್ಯಗಳಿಂದ ಬಂದು ನಮ್ಮ karnataka ದ ಅನ್ನ, ನೀರು, ಕೆಲಸ, ಸವಲತ್ತು ಎಲ್ಲವನ್ನ ಪಡೆದುಕೊಂಡು ಜೀವನವನ್ನ ಕಟ್ಟಿಕೊಂಡ ಈ ಪರರಾಜ್ಯದವರು ಕನ್ನಡ ಮಾತಾಡಿ ಅಂದ್ರೆ ಮಾತ್ರ ಅವರ ಬಾಯಿಗೆ ಕೆಂಡ ತುಂಬಿಕೊಂಡವರಂತೆ ಆಡ್ತಾರೆ. ಇಂಥವರ ಸಾಲಿಗೆ ಇದೀಗ ಎಸ್ಬಿಐ ಬ್ಯಾಂಕಿನ ಮಹಿಳಾ ಉದ್ಯೋಗಿಯೊಬ್ಬಳು ಸೇರಿಕೊಂಡಿದ್ದಾಳೆ. ಆಕೆ karnataka ದಲ್ಲಿರುವವರೆಗೂ ನಾನು ಯಾವತ್ತೂ ಕೂಡ ಕನ್ನಡ ಮಾತಾಡಲ್ಲ ಎಂದು ದರ್ಪ ಮೆರೆದ ವಿಡಿಯೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
ಆರ್ ಬಿ I rule ಇದೆ, ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ ಸರ್?
I will not speak Kannada.
ದಯವಿಟ್ಟು ಮಾತಾಡ್ಬೇಡಿ ಮೇಡಮ್.
Sir, ನಮ್ ಜೊತೆಲಿ ಅವ್ರು ಬರಲ್ಲ, ಬರಲ್ಲ, ಒಂಚೂರು ಬರಲ್ಲ.
ಒಂದ್ ನಿಮಿಷ. ಕನ್ನಡನೇ ಬರಲ್ಲ.
ಆದ್ರೆ ನಮ್ಮ ಕನ್ನಡಿಗರು ಕನ್ನಡದ ನೆಲ, ಭಾಷೆ, ನೀರಿನ ವಿಷಯಕ್ಕೆ ಬಂದ್ರೆ ಬಿಡ್ತಾರಾ? ಖಂಡಿತ ಇಲ್ಲ. ಈಗ ಅಕ್ಕನ ಸೊಕ್ಕು ಮುರಿದಿದ್ದಾರೆ ಕನ್ನಡದವರು. ಈಗ ಆಕೆಯ ವರಸೆ ಬದಲಾಗಿದೆ. ಏನಿದು ಘಟನೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಹಣ ವರ್ಗಾವಣೆಗಾಗಿ ಎಸ್ಬಿಐ ಬ್ಯಾಂಕಿಗೆ ಮಹೇಶ್ ಎಂಬುವವರು ಬೆಳಿಗ್ಗೆ ಹತ್ತು ಇಪ್ಪತ್ತೇಳಕ್ಕೆ ಬ್ಯಾಂಕಿಗೆ ಹೋಗಿದ್ದಾರೆ. ಯಾವ ಕೌಂಟರ್ಗಳಲ್ಲೂ ಸಿಬ್ಬಂದಿ ಕಾಣಿಸಿಲ್ಲ. ಅಲ್ಲಿದ್ದ ಒಬ್ಬರನ್ನ ಪ್ರಶ್ನಿಸಿದಾಗ ನಾವು ಬರುವವರೆಗೂ ಕಾಯಿರಿ ಎಂದು ಹೇಳಿದ್ದಾರೆ. ಈ ವರ್ತನೆಯಿಂದ ಬೇಸರವಾಗಿ ಕೆಲಸದ ಅವಧಿಯಲ್ಲಿ ಸಿಬ್ಬಂದಿ ಏಕೆ ಕೌಂಟರ್ನಲ್ಲಿಲ್ಲ ಎಂದು ಇದನ್ನ ಮ್ಯಾನೇಜರ್ ಬಳಿ ಪ್ರಶ್ನಿಸುತ್ತೇನೆ ಎಂದು ಅವರ ಕೊಠಡಿಯ ಬಳಿಗೆ ಹೋಗಿದ್ದಾರೆ. ಆಗ ಅವರ ಬಳಿ ಗಂಟೆ ಹತ್ತು ಮೂವತ್ತಾದರೂ ಸಿಬ್ಬಂದಿಗಳು ಯಾಕೆ ಇಲ್ಲ ಎಂದು ಸಮಾಧಾನವಾಗಿ ಆಕೆಯ ಬಳಿ ಕೇಳಿಕೊಂಡರಂತೆ. ಅದಕ್ಕೆ ಆಕೆ ನನಗೆ ಕನ್ನಡ ಗೊತ್ತಿಲ್ಲ, ಹಿಂದಿಯಲ್ಲಿ ಮಾತನಾಡುವಂತ ಅತ್ಯಂತ ದರ್ಪದಿಂದ ಅವರೊಂದಿಗೆ ಮಾತನಾಡಿದ್ದಾರೆ. ಆಗ ಮಹೇಶ್ ಅವರು ಈ ನಾಡಿನ ಭಾಷೆ ಕನ್ನಡ, ಕನ್ನಡದಲ್ಲಿ ಸೇವೆ ಒದಗಿಸಬೇಕಾಗಿರುವುದು ಬ್ಯಾಂಕ್ ಅವರ ಕರ್ತವ್ಯ, ಈ ಬಗ್ಗೆ ಆದೇಶ ಮತ್ತು ನಿಯಮವಿದೆ ಎಂದು ಹೇಳಿದ್ದಾರೆ. ಆಗ ಆಕೆ ಮತ್ತಷ್ಟು ದುರಹಂಕಾರದಿಂದ ಮಹೇಶ್ ಅವರ ಬಳಿ ಮಾತನಾಡಿದ್ದಾರೆ. ಆಗ ಮಹೇಶ್ ಅವರು ಫೇಸ್ಬುಕ್ ಲೈವ್ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ಆಕೆ ನನಗೆ ಹಿಂದಿ ಮಾತ್ರ ಗೊತ್ತು, ನಾನು ಯಾವತ್ತೂ ಕನ್ನಡವನ್ನ ಮಾತನಾಡಲ್ಲ ಎಂದು ದರ್ಪ ತೋರಿದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಘಟನೆ ವಿವಾದಾತ್ಮಕ ತಿರುವು ಪಡೆಯುತ್ತೆ. ಇದು ವಿವಾದವಾಗುತ್ತಿದ್ದಂತೆ ಬ್ಯಾಂಕ್ನ ಮ್ಯಾನೇಜರ್ ಆಕೆಯ ಬಳಿ ಕನ್ನಡದಲ್ಲಿ ಕ್ಷಮೆ ಕೇಳುತ್ತಿರುವ ವಿಡಿಯೋ ಕೂಡ ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ ಆಕೆ ಕ್ಷಮೆ ಕೇಳುತ್ತಿರುವುದನ್ನ ನೋಡಿದ್ರೆ ಯಾವುದೋ ಕಾಟಾಚಾರಕ್ಕೆ ಹೇಳುತ್ತಿದ್ದಾಳೆ ಎಂದು ಸ್ಪಷ್ಟವಾಗಿ ಕಾಣುತ್ತಿದೆ.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ ಆ?
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ.
ಸಮಸ್ಯೆ ಸಮಸ್ಯೆ.
ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
ಇದು ಕ್ಷಮೆ ಕೇಳುವ ರೀತಿಯ ಎಂದು ಜನರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಈ ವಿಷಯ ತಿಳಿಯುತ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯಿಸಿದ್ದಾರೆ. ಭಾಷೆ ಮತ್ತು ಸಂಸ್ಕೃತಿಯ ತರಬೇತಿಯನ್ನ ಬ್ಯಾಂಕ್ ಸಿಬ್ಬಂದಿಗೆ ನೀಡಬೇಕು. ಎಸ್ಬಿಐ ಬ್ಯಾಂಕ್ ಮ್ಯಾನೇಜರ್ ಅವರ ನಡತೆ ಸ್ವೀಕಾರಾರ್ಹವಲ್ಲ. ಇಂತಹ ವರ್ತನೆ ಖಂಡನೀಯ. ಅವರನ್ನ ತಕ್ಷಣವೇ ವರ್ಗಾಯಿಸಿ ಕ್ರಮ ತೆಗೆದುಕೊಂಡದ್ದು ಎಸ್ಬಿಐಗೆ ಶ್ಲಾಘನೀಯವಾಗಿದೆ. ಇಂತಹ ಘಟನೆ ಮರುಕಳಿಸಬಾರದು. ಬ್ಯಾಂಕ್ ಸಿಬ್ಬಂದಿ ಗ್ರಾಹಕರನ್ನ ಗೌರವದಿಂದ ನಡೆಸಿಕೊಳ್ಳಬೇಕು. ಸ್ಥಳೀಯ ಭಾಷೆಗಳಿಗೆ ಆದ್ಯತೆ ನೀಡಬೇಕು. ಈ ನಿಟ್ಟಿನಲ್ಲಿ ಹಣಕಾಸು ಸಚಿವರು ಮತ್ತು ಹಣಕಾಸು ಸೇವೆಗಳ ಇಲಾಖೆ ಕ್ರಮ ಕೈಗೊಂಡು ಭಾಷೆ ಮತ್ತು ಸಂಸ್ಕೃತಿಯ ಸೂಕ್ಷ್ಮತೆಯನ್ನ ಬ್ಯಾಂಕ್ ಸಿಬ್ಬಂದಿಗೆ ಅರ್ಥ ಮಾಡಿಕೊಳ್ಳಲು ಎಲ್ಲ ಸಿಬ್ಬಂದಿಗೆ ಆಯಾ ರಾಜ್ಯಗಳ ಸ್ಥಳೀಯ ಭಾಷಾ ಬಗ್ಗೆ ತರಬೇತಿ ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ನಮ್ಮ ಭಾಷೆಯನ್ನ ನಮ್ಮ ರಾಜ್ಯದಲ್ಲಿ ವ್ಯವಹಾರಿಕವಾಗಿ ಕಡ್ಡಾಯ ಮಾಡಬೇಕೆಂದು ಒತ್ತಾಯಿಸುವ ಪರಿಸ್ಥಿತಿ ನಮಗೆ ಬಂದಿದೆ.
ಒಂದ್ ನಿಮಿಷ ರಾಮ, ಇದು ಇದು Karnataka, ಇದು Karnataka madam.
One second. You have not given me employment. You have okay. So this is India.
ಹಾ ಹಾ India ಆದ್ರೆ ಈ karnataka ದಲ್ಲಿ Kannada main first, Kannada first madam, Kannada first.
This is India. This is India. I will not. I will not speak Kannada.
ಈಗ ನೀವೇನ್ ಮಾತಾಡ್ತಾ ಇದ್ರ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my S B I.
Kannada madam, madam ಇದು Karnataka, ಇದು Karnataka Madam.
You just talk to my S B I chairman.
Chairman ಮಾತಾಡಂಗಿಲ್ಲ, ಇದು ಆರ್ ಬಿ ಐ ರೂಲ್ ಇದೆ. ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು manager ಆದ್ರೆ ಯಾಕೆ ಮಾತಾಡಬಾರ್ದಾ sir?
I will not speak Kannada.
ದಯವಿಟ್ಟು ಮಾತಾಡ್ಬೇಡಿ ಮೇಡಮ್.
ಸರ್, ನಮ್ ಜೊತೆಲಿ ಅವ್ರು I will not speak Kannada.
ಒಂದ್ ನಿಮಿಷ. ಹಾ, ಕನ್ನಡನೇ ಬರಲ್ವಾ?
ಬರಲ್ಲ, ಒಂಚೂರು ಬರಲ್ಲ, ಸುಳ್ಳು
ಅಕೌಂಟ್ ಎಲ್ಲಿದೆ? ಹೋಗ್ಲಿ, ಇಲ್ಲಿದ್ಯಾ?
ಹ್ಮ್ ಇರಿ ಇರಿ ಸರ್, ಮಾತಾಡಿ ಮೇಡಮ್.
ಈ ಬ್ರಾಂಚ್.
I will not speak.
ನೀವು ಮಾತಾಡಲ್ಲ ಮೇಡಮ್.
I don't know.
Super. ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು ಕರ್ನ ಇದು ಎಸ್ ಬಿ ಐ ಬ್ಯಾಂಕ್ ಚಂದಾಪುರದಲ್ಲಿರುವ S B I Surya city back side ಅಲ್ಲಿ. ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು. ಎಸ್ ಬಿ ಐ ಬ್ಯಾಂಕ್ಗೆ ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ ಮೇಡಮ್. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್.
Okay, okay, fine.
ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, Kannada ಮಾತಾಡೋದೇ ಇಲ್ಲ.
Okay, I don't know. I will never speak Kannada.
ಓಹೋ, ಸೂಪರ್ ಮೇಡಮ್, ಸೂಪರ್. ನೋಡಿ ವೀಕ್ಷಕರೇ, ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ. ತುಂಬಾ ಉತ್ತಮ ಬಿಡಿ, ಸೂಪರ್. ಕನ್ನಡ.